ಶೆಟ್ರು ಒಂದು ಪಕ್ಷದಲ್ಲಿ ಇಲ್ಲ, ಅವ್ರು ಇರೋ ಪಕ್ಷ ಎಲ್ಲ ಗುಡಾಡ್ಕೊಂಡ್ ಬಂದಿದ್ದಾರೆ. ಈಗ ಲಾಸ್ಟ್ ಸ್ಟಾಪ್ ಆಗಿರೋದು ಕಾಂಗ್ರೆಸ್ಸಲ್ಲಿ. ಕ್ವಾರ್ಟ್ರಿಗೆ 80 ರೂಪಾಯಿ ದುಡ್ಡು ಜಾಸ್ತಿ ಮಾಡಿದ್ದಾರೆ. ಗಂಡಸರು ಕುಡಿತಾರೆ, ಹೆಂಗಸರು ಆರಾಮಾಗಿ ಓಡಾಡ್ತಾರೆ.
10 ವರ್ಷದಿಂದ ಯಾವುದೇ ಒಂದು ಕಪ್ಪು ಚುಕ್ಕಿಯನ್ನು ಇಲ್ಲದೆ ಒಂದು ಗೌರ್ಮೆಂಟನ್ನು ನಡೆಸಿದ್ದಾರೆ.
ಆ ಶೋಭಕ್ಕ ಅಂತಿದ್ರು, ಅದು ಯಾವಾಗಲೂ ಒಂದ್ಸತಿ ಬಂದು ಹೋಗ್ತಾಯಿದ್ರು. ಆ ಬ್ಯಾನರಲ್ಲಿ ಒಂದ್ಸತಿ ನೋಡಿದ್ವಿ, ಕೆಲಸ ಮಾಡಿದ್ದೇನು ನೋಡಿರಲಿಲ್ಲ.
ನಾವು ಅವಾಗಿಂದನೂ ಕಾಂಗ್ರೆಸ್, ಈಗಂತಲ್ಲ. ನಾವು ಓಟ್ ಹಾಕೋಕ್ಕಿರೋದ್ರಿಂದ ಚೇಂಜೇ ಇಲ್ಲ.
Chikkamagaluru ಜಿಲ್ಲೆಯಲ್ಲಿ ಕಾಂಗ್ರೆಸ್ಸೇ ಬರೋದು. ಐದು ಸೀಟ್ ಬಂದಿಲ್ವಾ? ಐದು ಸೀಟ್ ಬಂದಿಲ್ವಾ? ಹಾಂ, ಒಳ್ಳೆ ಕೆಲಸ ಮಾಡಿದೆ, ಐದು ಸೀಟ್ ಬಂದಿದೆ. ಆಗ ಬರಲಿ, ಅವರೇ ಬರಲಿ.
ಅದು ಒಂದು ಕಡೆಯಿಂದ ಕೊಡ್ತಾ ಇದ್ದಾರೆ, ಒಂದು ಕಡೆ ಕಿತ್ಕೊಳ್ತಿದ್ದಾರೆ. ಹಂಗಾಗಿ ಏನು ಪ್ರಯೋಜನ ಇಲ್ಲ ಸರ್ ಅದೆಲ್ಲ.
ಕೆಲಸ ಚಂದ ಮಾಡ್ತಿದ್ದಾರೆ. ಅವ್ರ ಹೆಸ್ರಲ್ಲಿ ಅವರು ಮತ ಕೇಳ್ತಾ ಇದ್ದಾರೆ, ಬೇರೆಯವ್ರ ಹೆಸ್ರಲ್ಲಿ ಕೇಳ್ತಾ ಇಲ್ಲ.
ಚುನಾವಣೆ ಹತ್ರ ಬರ್ತಿದೆ, ಹೆಂಗಿದೆ ಇಲ್ಲಿ ರೆಸ್ಪಾನ್ಸ್?
ಇಲ್ಲಿ ರೆಸ್ಪಾನ್ಸ್ ಇದೆ, ಎಲ್ಲ BJP.
BJP.
ನಮ್ಮದೆಲ್ಲ BJPಗೆ.
ಏನು ಮೋದಿ ಅಂತನಾ BJP ಅಥವಾ
ಮೋದಿ ಅಂತ BJP. ಪೂಜಾರರು ಅಷ್ಟೇ ಒಳ್ಳೆ ಕೆಲಸ ಮಾಡಿದ್ದಾರೆ, ಮತ್ತು ಮೋದಿಯೂ ಅಷ್ಟೇ. ಮೇನ್ ಮೋದಿ ಇರಬೇಕು ಇಲ್ಲಿ. ಕೇಂದ್ರದಲ್ಲಿ ಮೋದಿ ಇದ್ರೇ ಕರೆಕ್ಟ್ ಅದು. ಹಾಗಾಗಿ ಅಲ್ಲಿ ಮೋದಿ ಇರಬೇಕು.
ಕಳೆದ ಬಾರಿ ಶೋಭಾ ಕರಂದ್ಲಾಜೆ ಇದ್ರು, ಇಲ್ಲಿಂದ ಕಳಿಸಿದ್ರು.
ಇಲ್ಲ ಇಲ್ಲ. ಹಾಂ.
ಈಗ ಕೋಟ ಶ್ರೀನಿವಾಸ ಪೂಜಾರಿ ಅವರು ಬಂದಿದ್ದಾರೆ, ಅವರು ಕೂಡ ಚಿಕ್ಕಮಗಳೂರು ಡಿಸ್ಟಿಕ್ ಅವರಲ್ಲ, ಉಡುಪಿಯವರು.
ಉಡುಪಿಯವರು.
ಏನ್ ಅನ್ಸುತ್ತೆ, ಕೆಲಸ ಮಾಡ್ತಾರಂತ?
ಕೆಲಸ ಅವ್ರು ಮಾಡಿಲ್ಲ, ಇವ್ರು ಗ್ಯಾರಂಟಿ ಮಾಡ್ತಾರೆ ಅಂತ. ನಂತರ ಅವರು ಬಂದಿದ್ರು ಹೋಗಿದ್ರು ಬಿಟ್ಟರೆ ಪಕ್ಷ ಎರಡು ಒಂದೇ, ಆದರೆ ಇವ್ರು ಗ್ಯಾರಂಟಿ ಮಾಡ್ತಾರೆ ಕೆಲಸ ಅಂತ ಅನಿಸುತ್ತೆ. ಯಾಕಂದರೆ ಈ ಸರಿ ಅಲ್ಲ ಅವರು, ಅಂದರೆ ಅಲ್ಲಿದ್ದರು, ಇಲ್ಲಿ ಚಿಕ್ಕಮಗಳೂರು ಡಿಸ್ಟಿಕ್ಕಿಗೆ ಈ ಸರಿ. ಹಾಗಾಗಿ ಇಲ್ಲಿಗೆ ಇವ್ರು ಬೇಕು, ಅಲ್ಲಿ ಮಾತ್ರ ಮೋದಿ ಬೇಕೇ ಬೇಕು. ಹಾಗಾಗಿ
ಜಯಪ್ರಕಾಶ್ ಹೆಗಡೆ ಬಂದ್ರೆ ಕೃಷಿಕರಿಗೆ ಮತ್ತೆ ಕಾಫಿ ಬೆಳೆಗಾರರಿಗೆ ಇಂಥವರಿಗೆ ಬಹಳ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ.
ಹೇಳ್ತಾರೆ ಅಷ್ಟೇ, ಇನ್ನೂ ಗೊತ್ತಿಲ್ಲ ನಮಗೆ ಅದು. ತನಕ ನಮಗೂ ಗೊತ್ತಿಲ್ಲ, ಆಯಿತಾ. ನಮಗೇನಿದ್ರು ಮೋದಿಯಿಂದ ಏನು ಕೆಲಸ ಆಗಿದೆ ಅನ್ನೋದು ಗೊತ್ತು, ಅದು ಆಗ್ತಾನೆ ಇದೆ. ರಾಜ್ಯ ಸರ್ಕಾರದಲ್ಲಿ ಇದುವರೆಗೂ ಇದಿಲ್ಲ, ಕಾಂಗ್ರೆಸ್ಸಿಂದ ಇದುವರೆಗೂ ಒಂದು ಸೈಟ್ ಸಮೇತ ಕೊಟ್ಟಿಲ್ಲ ಇಲ್ಲಿ ಯಾರಿಗೂ. ಅದು BJPಯಿಂದ ಕೊಟ್ಟಿದ್ದಾರೆ.
ಮೋದಿ ಅಂತ ಬೇಕು. ಮೋದಿ ಅಂತ ವ್ಯಕ್ತಿ ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ಎಲ್ಲ ಪಾಕಿಸ್ತಾನ ಜಿಂದಾಬಾದ್ ಆಗ್ತಿದ್ದಾರೆ. ಮೋದಿ ಥರ ವ್ಯಕ್ತಿನಂತ ಯಾರೂ ಬರೋಲ್ಲ. ಮೋದಿ ಇರೋ ತನಕ ಬರ್ತಾರೆ ಅವರು ಅಂದು ಇದು ಮಾಡ್ತೀವಿ ಅಷ್ಟೇ.
ಕಾಂಗ್ರೆಸ್ ಅವ್ರು ಯಾಕೆ ಬೇಡ?
ಕಾಂಗ್ರೆಸ್ ಅಂದರೆ ಅವರು ಬರೀ ಇದು ಎಲ್ಲ ಕಳ್ಳರ ಥರ ಮಾಡ್ತಾರೆ. ಸಖತ್ ಹೊಡಿ ಅಲ್ಲ, ಗ್ಯಾರಂಟಿ ಅಲ್ಲಲ್ಲ, ಇಲ್ಲ ಅವರು ಇಲ್ಲ. ನಮ್ಮ ಮಿಸ್ಸಸ್ ಎಲ್ಲ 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 ಇದರಿಂದ ಓಡ್ತಿದ್ದಾರೆ, ಮನೆಯಲ್ಲೇ ಇರಲ್ಲ, ಆ ಥರ ಆಗಿದೆ ಪರಿಸ್ಥಿತಿ.
ಮೋದಿ ಥರ ಮೋದಿ ವ್ಯಕ್ತಿ ಬೇಕು ನಮಗೆ. ಮೋದಿ ಅಂದರೆ ಕೋಟ ಶ್ರೀನಿವಾಸ ಪೂಜಾರಿ ಅವರು ವಿನ್ ಆಗ್ಬೇಕು ನಮಗೆ.
ಟ್ರೆಂಡು
ಎಲೆಕ್ಷನ್ ಭಾಳ ಚೆನ್ನಾಗಿದೆ, ಸೂಪರಾಗಿದೆ. ಹಾಂ,
ಇಲ್ಲಿ ಜಯಪ್ರಕಾಶ್ ಹೆಗಡೆ ಮತ್ತು ಶ್ರೀನಿವಾಸ್ ಪೂಜಾರರು ಯಾರಿಗೆ?
ಹಾಂ, ಶ್ರೀನಿವಾಸ ಪೂಜಾರು ಬಂದೇ ಬರ್ತಾರೆ.
ಶೆಟ್ರಿಗ ಪೂಜಾರಿಗ?
ಆ ಪೂಜಾರಿಗೆ ಶೆಟ್ರು ಒಂದು ಪಕ್ಷದಲ್ಲಿ ಇಲ್ಲ, ಅವ್ರು ಇರೋ ಪಕ್ಷ ಎಲ್ಲ ಗುರಾಡ್ಕೊಂಡ್ ಬಂದಿದ್ದಾರೆ.
ಪೂಜಾರಿಗೆ.
ಈಗ ಲಾಸ್ಟು ಸ್ಟಾಪ್ ಆಗಿರೋದು ಕಾಂಗ್ರೆಸ್ಸಲ್ಲಿ.
ರಾಜ್ಯ ಸರ್ಕಾರದ ಗ್ಯಾರಂಟಿಗಳು ಏನಾದರೂ ಎಫೆಕ್ಟ್ ಮಾಡತ್ತೆ ಅನ್ಸ್ತೀರಾ ಕೇಂದ್ರ ಚುನಾವಣೆಗೆ?
ಹ್ಞೂ, ಕೇಂದ್ರ ಚುನಾವಣೆಗೆ ಎಫೆಕ್ಟ್ ಏನಿಲ್ಲ. ಯಾಕಂತಂದರೆ ಈ ನಮ್ಮ ಹತ್ರ ತಗೊಂಡು ಹಿಂಗೆ ತೊಗೊಂಡು ಹಿಂಗೆ ಕೊಡ್ತಿದ್ದಾರೆ ಅಷ್ಟೇ. ಹಿಂಗೆ ತೊಗೊತಾ ಇದ್ದಾರೆ, ಈ ಕಡೆಯಿಂದ ಕಿತ್ಕೊಂತಿದ್ದಾರೆ, ಈ ಕಡೆಯಿಂದ ಕೊಡ್ತಿದ್ದಾರೆ. ಅದರಿಂದ ಯಾರಿಗೂ ಏನು ಲಾಭ ಇಲ್ಲ, ಲಾಸ್ ಬಿಟ್ಟರೆ ಲಾಭ ಏನಿಲ್ಲ. ಕ್ವಾರ್ಟ್ರಿಗೆ 80 ರೂಪಾಯಿ ದುಡ್ಡು ಜಾಸ್ತಿ ಮಾಡಿದ್ದಾರೆ. ಗಂಡಸರು ಕುಡಿತಾರೆ, ಹೆಂಗಸ್ರು ಆರಾಮಾಗಿ ಓಡಾಡ್ತಾರೆ, ಅದೇ ಲಾಭ. ಅದೇ ಕಮ್ಮಿ ಮಾಡಿದರೆ ಅವ್ರವ್ರ ಬಾಟ್ಲು ಅವ್ರವ್ರು ಇದು ಮಾಡ್ತಾರೆ. ಇವತ್ತು ಅನುಭವಿಸ್ತಿರೋದು ಒಳ್ಳೆ ದುಡ್ಡಿರೋಂಥವ್ರೇ ಫ್ರೀಯಾಗಿ ಹೋಗ್ತಿರೋದು. ಬಡವರು ಕೂಲಿ ಕಾರ್ಮಿಕರು ಎಲ್ಲಿ ಹೋಗ್ತಾರೆ? ಅವ್ರು ವಾರದ ತನಕ ಕೆಲ್ಸಕ್ಕೆ ಹೋಗ್ತಾರೆ. ವಾರದ ಮೇಲೆ ಇಲ್ಲಿ ಎಲ್ಲಿ ನಮ್ಮ ಮಲೆನಾಡಲ್ಲಿ ಎಲ್ಲಿದೆ KSRTC bus ಎಲ್ಲಿದೆ? KKBL ಕೊಡಬೇಕು ಫ್ರೀ. ಇಂಥ ಬಸ್ಸಿಗೆ ಕೊಟ್ಟರೆ ಅದು ಫ್ರೀ ಅಂತ ಒಪ್ಕೋಬೋದು. ಎಲ್ಲೋ IT BTL ಕೆಲಸ ಮಾಡೋರಿಗೆಲ್ಲ ಫ್ರೀ ಕೊಟ್ಬಿಟ್ಟು ಇಲ್ಲಿ ಕೂಲಿ ಮಾಡೋರಿಗೆ ದುಡ್ಡು ಕೊಟ್ಟು ಬಸ್ಸಲ್ಲಿ ಪ್ರೈವೇಟ್ ಬಸ್ಸಲ್ಲಿ ಓಡಾಡ್ರಿಂದ ಯಾರಿಗೆ ಬಿಟ್ಟಿ ಭಾಗ್ಯ? ಇದ್ದವರಿಗೆ ಬಿಟ್ಟಿ ಭಾಗ್ಯ, ಇಲ್ದರಿಗೆ ಏನಿಲ್ಲ. ಹ್ಞೂ, ಅಂತ
ಹಾಗಾದ್ರೆ ಈ ಸಲ
ಈ ಸಲ ಶ್ರೀನಿವಾಸ್ ಪೂಜಾರು 100% ಗ್ಯಾರಂಟಿ ವಿನ್ ಆಗ್ತಾರೆ.
ರಾಜ್ಯದಲ್ಲಿ 28 ಸೀಟ್ಗಳಲ್ಲಿ ಎಷ್ಟು ಬಿಜೆಪಿ ತಗೊಳ್ಬೋದು ಅನ್ಸುತ್ತೆ?
BJP ಒಂದು 20 ಸೀಟು ತಗೊಳುತ್ತೆ,
ಲಾಸ್ಟ್ ಟೈಮ್ 25 ತಗೊಂಡಿತ್ತು.
ತಗೊಂಡಿತ್ತು. ಈ ಸಲ ಏನು ಅಂತಂದರೆ ಈ ಬಿಟ್ಟಿ ಭಾಗ್ಯ, ಕಳಭಾಗ್ಯ, ಭಾಗ್ಯ, ಈ ಭಾಗ್ಯ ಎಲ್ಲ ಕೊಟ್ಟಿಯಾರಲ್ಲ, ಹಂಗಾಗಿ ಒಂದು 20 ಸೀಟು ಗ್ಯಾರಂಟಿ BJP ಇದೆ.
Okay, thank you. Lok Sabha election trend ಹೆಂಗಿದೆ?
ನಮ್ಮ ಇದರಲ್ಲಿ ಕಾಂಗ್ರೆಸ್ಸೇ ಬರಬೇಕಂತ ಇದೆ. ಚಿಕ್ಕಮಗಳೂರು ಜಿಲ್ಲೆ ಕಾಂಗ್ರೆಸ್ಸೇ ಬರಬೇಕಂತ ಇದೆ. ಕಾಂಗ್ರೆಸ್ ಬಂದ್ರೇ ಒಳ್ಳೆಯದು. ಎಲ್ಲ ಸೌಲಭ್ಯ ಆಗಿದೆ, 5 ಸೌಲಭ್ಯ ಕೊಟ್ಟಿದ್ದಾರೆ.
ಗ್ಯಾರಂಟಿ ಕೊಟ್ಟು ಜನರನ್ನು ಸೋಂಬೇರಿಗಳನ್ನಾಗಿ ಮಾಡ್ಯಾರ ಅಂತ ಹೇಳ್ತಾರೆ.
ಗ್ಯಾರಂಟಿ ಏನು ಮಾಡೋದಿಲ್ಲ, ಇಲ್ಲ ಇಲ್ಲ ಮಾಡಲ್ಲ. ಸೊ ಅದೇನು ಮಾಡೋದಿಲ್ಲ, ಕೆಲಸನೂ ಮಾಡ್ತಾರೆ.
ಅದೇನು ಮಾಡಿಲ್ಲ.
ಇದು ಇದು ದುಡಿತಾರೆ. ಹೌದು, ವ್ಯಕ್ತಿಗೆ ಬಡವರಿಗೆ ಒಳ್ಳೆಯದು.
ಜನಸಾಮಾನ್ಯರಿಗೆ, ಸಾಧಾರಣದವರಿಗೆ, ಬಡವರಿಗೆ ಎಲ್ಲ ಕಾಂಗ್ರೆಸ್.
ಕಾಂಗ್ರೆಸ್ ಎಲ್ಲಾದ್ರೂ ಅಧಿಕಾರಕ್ಕೆ ಬಂದ್ರೆ ಯಾರು ಪ್ರಧಾನ ಮಂತ್ರಿ ಕ್ಯಾಂಡಿಡೇಟ್ ಯಾರು?
ಹಾಂ, ಕ್ಯಾಂಡಿಡೇಟ್ ಈಗ ನೋಡ್ತಾರೆ, ಚೆಕ್ ಮಾಡ್ತಾರೆ, ಅವ್ರು ನೋಡ್ತಾರೆ.
ರಾಹುಲ್, ರಾಹುಲ್ ನಮಗೆ ರಾಹುಲ್ ಆಗ
ಅವ್ರು ನೋಡಿದ ಮೇಲೆ ಇಲ್ಲ ಅಂದರೆ ಅವರು ತೀರ್ಮಾನ ಮಾಡ್ತಾರಲ್ಲ, ರಾಹುಲ್ ಅಂದರೆ ರಾಹುಲ್. ಹಾಗಾಗಿ ನಮಗೆ ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ಸೇ ಬರೋದು. 5 ಸೀಟ್ ಬಂದಿಲ್ವಾ? 5 ಸೀಟ್ ಬಂದಿಲ್ವಾ? ಹಾಂ, ಒಳ್ಳೆ ಕೆಲಸ ಮಾಡಿದೆ, 5 ಸೀಟ್ ಬಂದಿದೆ, ಆಗ ಬರಲಿ, ಅವರೇ ಬರಲಿ.
ಏನನ್ಸುತ್ತೆ?
ಕರೆಕ್ಟ್. ನಮ್ಮ ಕಾಂಗ್ರೆಸ್.
ಚಿಕ್ಕಮಂಗ್ಳೂರಲ್ಲಿ 4 ಕಾಂಗ್ರೆಸ್ ಇದೆ, ಉಡುಪಿಯಲ್ಲಿ 4 ಇದಿದೆ, BJP ಇದೆ.
5
ಏನ್ ಅನ್ಸುತ್ತೆ ಲೋಕಸಭೆ?
ನಮಗೆ ಲೋಕಸಭೆ ನಮಗೆ ಕಾಂಗ್ರೆಸ್ಸೇ ಬರಬೇಕು, ಪ್ರಧಾನಿ ರಾಹುಲ್ ಆಗಬೇಕು.
ಹೋದ್ ಸರಿ ಒಬ್ಬರೇ MLA ಇದ್ರು ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ.
ನಮಗೆ ಈ ಸರಿ ಚಿಕ್ಕಮಗಳೂರು 5ಕ್ಕೆ 5 ಕಾಂಗ್ರೆಸ್ ಬಂದಿದೆ MLA ಎಲೆಕ್ಷನಲ್ಲಿ.
5 5 5 ತೆಗ್ದಿದೆಯಲ್ಲ, ಹಾಗಾಗಿ ಅದಕ್ಕೋಸ್ಕರ
ಕೆಲಸ ಕಾರ್ಯ ಚೆನ್ನಾಗಿದೆ, ಸಿದ್ದರಾಮಯ್ಯನ ಸರ್ಕಾರ ಚೆನ್ನಾಗಿದೆ, ಬಡವರಿಗೆ, ಮಧ್ಯಮದವರಿಗೆ, ಮಿಡ್ಲ್ ಕ್ಲಾಸ್ ಜನಗಳಿಗೆಲ್ಲ ಅನುಕೂಲ ಆಗ್ತದೆ.
ಚೆನ್ನಾಗಿ ಮಾಡೋದು, ಚೆನ್ನಾಗಿದೆ. ಹೌದು,
ಗೃಹಿಣಿಯರಿಗೆ ಬಸ್ ಫ್ರೀ, 2000 ರೂಪಾಯಿ ಎಲ್ಲ ಅದು ಯಾವ ಸರ್ಕಾರ ಇದುವರೆಗೆ ಕೊಟ್ಟಿಲ್ಲ. ಜನಗಳು ಅದನ್ನೆಲ್ಲ ನೋಡಿ ಈ ಸರಿ ನಮ್ಮ ಕಾಂಗ್ರೆಸ್ಗೆ ಓಟ್ ಕೊಡ್ಬೋದು.
ಅವರೇ ಗೆಲ್ತಾರೆ ಬಿಡಿ,
ಸಾಕು ಸಾಕು ಸಾಕು, ಅಷ್ಟೇ. ಅವ್ರದ್ದು ಸೇಮ್. ಇಲ್ಲ ಇಲ್ಲ, ಅಷ್ಟೇ.
ಮಾತಾಡ್ರಿ ಮಾತಾಡ್ರಿ
ನಾವು ಆ ಥರ,
ಹೆಂಗಿದೆ
ಮಾತಾಡಿ.
ನಾವು ಅದೇ ಕಾಂಗ್ರೆಸ್ಸೇ, ಕಾಂಗ್ರೆಸ್.
ಹಾ, ಕಾಂಗ್ರೆಸ್.
ಹಾಂ, ನಾವು ಅವಾಗಿಂದನೂ ಕಾಂಗ್ರೆಸ್, ಈಗ ಅಂತಲ್ಲ.
ಯಾಕಾಗಿ ಕಾಂಗ್ರೆಸ್?
ನಾವು ಓಟ್ ಹಾಕೋಕ್ಕಿರೋದ್ರಿಂದ ಚೇಂಜೇ ಇಲ್ಲ.
ಕಾಂಗ್ರೆಸ್. ಜಯಪ್ರಕಾಶ್ ಹೆಗಡೆ ನಿಂತಿದ್ದಾರೆ, ಏನ್ ಅನ್ಸುತ್ತೆ?
ನಾವು ಅದೇ ಜಯಪ್ರಕಾಶ್ ಹೆಗಡೆ ಅಲ್ಲ, ಯಾರು ನಿಂತರೂ ಕಾಂಗ್ರೆಸ್ಸಿಗೆ ಹಾಕೋದು ನಾವು. ಆ ಥರದವ್ರು ನಾವು. ಪಕ್ಷ ಚೇಂಜ್ ಇಲ್ಲ. ಸರಿ.
ಸರಿ, thank you.
Varicose vein Ayurved care Sringeri. ತಾವೇ ಆವಿಷ್ಕರಿಸಿದ ಆಯುರ್ವೇದ ಔಷಧಿಯ ಚಿಕಿತ್ಸೆಯ ಮೂಲಕ ಸಾವಿರಾರು ರೋಗಿಗಳನ್ನು ಆಪರೇಷನ್ ರಹಿತವಾಗಿ ಕಡಿಮೆ ಸಮಯದಲ್ಲಿಯೇ ಯಾವುದೇ ಅಡ್ಡ ತೊಂದರೆ ಇಲ್ಲದೆ ಗುಣಮುಖರನ್ನಾಗಿಸಿರುವ ಹೆಮ್ಮೆ ಇವರದ್ದು. ಡಾಕ್ಟರ್ ಉರಾಳ್ಸ್ ವೆರಿಕೋಸ್ ವೈನ್ ಆಯುರ್ವೇದ ಚಿಕಿತ್ಸಾಲಯ ಈಗ ಮೈಸೂರು, ಬೆಂಗಳೂರು, ಪುಣೆ ಹಾಗೂ ಮಂಗಳೂರಿನಲ್ಲಿಯೂ ಕೂಡ ಲಭ್ಯವಿದೆ.
ಸರ್, ಇವಾಗ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಜನರ ಅಭಿಪ್ರಾಯ ಹೇಗಿದೆ, ಯಾರ ಕಡೆ ಒಲವಿದೆ?
ಹಾಂ, ನಮ್ಮದೆಲ್ಲ BJPಗಿದೆ. ಹಾಂ, ಏನಕ್ಕೆ ಅಂದರೆ ಒಂದು ಹಿಂದುತ್ವ, ಒಂದು ರಾಮ ಮಂದಿರ, ಮತ್ತು ನಮಗೆ ಗಡಿಯಲ್ಲಿ ನಮಗೆ ಇದಾಗಿದೆ, ಸೆಕ್ಯೂರಿಟಿ ಇದೆ. ಇದೆಲ್ಲ ಪಾಯಿಂಟಲ್ಲೂ ನೋಡಿ ಮತ್ತು 10 ವರ್ಷದಿಂದ ಯಾವುದೇ ಒಂದು ಕಪ್ಪು ಚುಕ್ಕಿಯನ್ನು ಇಲ್ಲದೆ ಒಂದು ಗೌರ್ಮೆಂಟನ್ನು ನಡೆಸಿದ್ದಾರೆ. ಇದ್ರ ಮುಂದೆ ಇನ್ನೇನು ಬೇಕು ಹೇಳಿ?
ಈ ಹಿಂದೆ ಶೋಭಾ ಕರಂದ್ಲಾಜೆ ಅವರು MP ಆಗಿದ್ದರು, ಕೆಲಸ ಮಾಡಿದ್ದಾರೆ ಈ ಕಡೆ?
ಹಾಂ, ಸ್ವಲ್ಪ ಕಡಿಮೆ ಇದೆ ಕೆಲಸ, ಅದರಿಂದನೇ ಕ್ಯಾಂಡಿಡೇಟು ಚೇಂಜ್ ಮಾಡಿದ್ದಾರೆ.
ಅಂದ್ರೆ ಅಭ್ಯರ್ಥಿ ಮುಖ ನೋಡಿ ಓಟ್ ಹಾಕ್ಬೇಕಾ ಅಥವಾ ಮೋದಿ ಅವ್ರ ಮುಖ ನೋಡಿ ಓಟ್ ಹಾಕ್ಬೇಕಾ?
ಈಗ ನಮಗೆ ಹೇಗಂದರೆ ಅಭ್ಯರ್ಥಿನೂ ಮೋದಿನೂ ಎರಡೂ ಒಳ್ಳೆಯ ಒಂದು ಕಾಂಬಿನೇಷನ್ ಇದೆ ಇಲ್ಲಿ. ಇಲ್ಲೆಲ್ಲ ಸಾಧಾರಣ ಅವ್ರನ್ನ ಈ Udupi Chikkamagaluru ಸೆಕೆಂಡ್ ಮೋದಿ ಅಂತಲೇ ಅವರನ್ನು ಬಿಂಬಿಸ್ತಾ ಇದ್ದಾರೆ. ಆ ಥರನೇ ಅವ್ರದ್ದು ನೇಚರು ಇದೆ, ಸಿಂಪಲ್ ಆಗಿದ್ದಾರೆ ಮನುಷ್ಯ. ಇದು ಮೋದಿ ಯಾವ ಥರ ದಾರಿ ಹಾಕಿಕೊಟ್ಟಿದ್ದಾರೆ ಆ ದಾರಿಯಲ್ಲೇ ಅವ್ರು ನಡೆಯೋಂಥ ಒಂದು ನೇಚರ್ ಇದೆ ಅವ್ರದ್ದು.
ಈಗ ಮೋದಿಯವರು ಬಂದ ನಂತರ ಎಲ್ಲ ಖಾಸಗೀಕರಣ ಮಾಡ್ತಾ ಇದ್ದಾರೆ, ಮಾರ್ತಾ ಇದ್ದಾರೆ ಅಂತ ಒಂದು ಆರೋಪ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು, ಅದ್ರ ಬಗ್ಗೆ ನೀವೇನು?
ಹಾಂ, ಇಲ್ಲ, ಅದು ನಮಗೆ ಅದೇನಂತ ಏನು ಎಫೆಕ್ಟ್ ಆದಂಗೆ ಕಾಣಲ್ಲ. ನಮಗೆ ಬೇಕಾಗಿದ್ದು ಅವ್ರು ಕೊಟ್ಟಿದ್ದಾರೆ.
ಈ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳಿದೆ, ಅದರಿಂದ ಎಫೆಕ್ಟ್ ಆಗಲ್ವಾ ಬಿಜೆಪಿಗೆ?
ಹಾಂ, ಗ್ಯಾರಂಟಿ ಯೋಜನೆ ಅಂದರೆ ಯಾರಾದರೂ ಒಳ್ಳೆಯ ಇದರಲ್ಲಿ ಯೋಚನೆ ಮಾಡಿದರೆ, ಈಗ ಈ ಕಡೆ ತೆಗೆದು ಆ ಕಡೆ ಕೊಟ್ಟಿದ್ದಾರೆ ಅಷ್ಟೇ, ಎಲ್ಲದಕ್ಕೂ ರೇಟ್ ಜಾಸ್ತಿ ಮಾಡಿದ್ದಾರೆ.
ಈಗ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ, ಜನರ ಒಲವು ಯಾರ ಕಡೆ ಇದೆ, ಯಾರು ಗೆಲ್ಬೋದು, ಏನಾಗುತ್ತೆ ಅನ್ಸುತ್ತೆ?
ಇಲ್ಲಿ ಜನರ ಒಲವು ಅಂದರೆ ಇಲ್ಲಿ ಕ್ಯಾಂಡಿಡೇಟ್ ಜಯಪ್ರಕಾಶ್ ಹೆಗಡೆ ಒಳ್ಳೆ ಕೆಲಸ ಮಾಡುವಂಥ ಜನ. ಅವರು ಹಿಂದೆನೂ 10 ತಿಂಗಳು ಇದು 20 ತಿಂಗಳಲ್ಲಿ ತುಂಬ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಈ ಇದು ಇಲ್ಲಿಂದ NH ಇದು ಮಾಡಿ ಹೈವೇ ಇದೆಲ್ಲ ಇದನ್ನು ಅವರೇ ಗ್ರ್ಯಾಂಟ್ ಮಾಡಿಸಿರೋದು. ಹಾಗಾಗಿ ಅವ್ರ ಬಗ್ಗೆ ಬೇರೆ ಪಾರ್ಟಿ ಅಂತಲ್ಲ, ವ್ಯಕ್ತಿ ತುಂಬ ಒಳ್ಳೆಯ ಮನುಷ್ಯ ಅಂತೇಳಿ ಅವ್ರ ಬಗ್ಗೆ ಹೆಚ್ಚು ಒಲವು ಇದೆ. ಈ ಕಡೆ
ಈ ಹಿಂದೆ MP ಆಗಿದ್ರು ಶೋಭಾ ಕರಂದ್ಲಾಜೆ ಅವರು, ಯಾವ್ಯಾವ ಅಭಿವೃದ್ಧಿ
ಏನೂ ಮಾಡಿಲ್ಲ, ಏನೇನು ಮಾಡಿಲ್ಲ, ಏನೇನು ಇಲ್ಲಿ ಬರಲೇ ಇಲ್ಲ, ಯಾರು ಜನ ಮುಖನೇ ನೋಡಿಲ್ಲ ಅವರು ಗೆದ್ದ ಮೇಲೆ. ಹಾಂ,
ನೀವು ಹೇಳೋದು ಅಭ್ಯರ್ಥಿ ಮುಖ ನೋಡಿ ಹಾಕ್ಬೇಕಾ ಅಥವಾ ಪಕ್ಷದ ಮುಖ ನೋಡಿ ಹಾಕ್ಬೇಕಾ?
ಪಕ್ಷಕ್ಕಿಂತನೂ ಅಭ್ಯರ್ಥಿ ತುಂಬ ಒಳ್ಳೆಯ ವ್ಯಕ್ತಿ, ಅಭ್ಯರ್ಥಿ ನೋಡೇ ಹಾಕ್ಬೋದು.
ಈ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಎಲ್ಲ ಸಕ್ಸಸ್ಫುಲ್ ಆಗಿ ಆಗಿದೆ.
ಪಕ್ಷ ಬೆನಿಫಿಟ್ಸ್ ಆಗಿದೆ ಆಗಿದೆ ಆಗಿದೆ.
ಜಯಪ್ರಕಾಶ್ ಹೆಗಡೆ ಅವರು ಈಗ ಪಕ್ಷಾಂತರ ಮಾಡ್ತಾರೆ ಅಂತ ಹೇಳೋದ್ರ ಮೇಲೆ ಒಂದು ಆರೋಪ ಪದೇ ಪದೇ.
ಅದು ಹೇಳ್ತಾರೆ, ಆದರೆ ಅದನ್ನು ಕೆಲ ಜನಗಳು ನಾವು ಇಲ್ಲ ಅಡಿಕೆ ಬೆಳೆಗಾರರಿಗೆ, ಕಾಫಿ ಬೆಳೆಗಾರರಿಗೆಲ್ಲ ತುಂಬ ಹೆಲ್ಪ್ ಆಗಿದೆ ಅವರಿಂದ. ಹಾಗಾಗಿಂದ ಪಕ್ಷಾತೀತವಾಗೂ ಅವರಿಗೆ ಓಟ್ ಹಾಕೋರು ಇದ್ದಾರೆ.
ಈಗ ಎಲೆಕ್ಷನ್ ಹತ್ರ ಬಂತು, ಲೋಕಸಭಾ ಚುನಾವಣೆ, ನಿಮಗೆ ಯಾರು ಗೆಲ್ತಾರೆ ಅನ್ಸುತ್ತೆ? ಜನರ ಅಭಿಪ್ರಾಯ ಯಾರ ಕಡೆ ಇದೆ?
ನಮ್ಮ ಅಭಿಪ್ರಾಯ ಎಲ್ಲ ಮೋದಿಗೆ, ದೇಶ ಉಳಿಬೇಕು, ಹಂಗಾಗಿ ಮೋದಿ ಬರಬೇಕು ತಾನೇ ಆಸೆ, BJP ಬರಬೇಕು ಅಂತ.
ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಗ್ಯಾರಂಟಿ ಯೋಜನೆ ಎಲ್ಲ ಕೊಡ್ತಾ ಇದ್ದಾರೆ.
ಹಾಂ,
ಇದರಿಂದ ಈಗ ಮಹಿಳೆಯರೆಲ್ಲ ಕಾಂಗ್ರೆಸ್ಸಿಗೆ ಓಟ್ ಹಾಕ್ತಾರೆ ಅಂತ ಒಂದು ಅಭಿಪ್ರಾಯ ಇದೆ, ಹಾಕ್ತಾರ?
ಅದು ಒಂದು ಕಡೆಯಿಂದ ಕೊಡ್ತಿದ್ದಾರೆ, ಒಂದು ಕಡೆ ಕಿತ್ಕೊಳ್ತಿದ್ದಾರೆ, ಹಂಗಾಗಿ ಏನು ಪ್ರಯೋಜನ ಇಲ್ಲ ಸರ್. ಅದೆಲ್ಲ ಏನು ಕೊಟ್ಟರೆ ಒಂದೇ, ಬಿಟ್ಟರೆ ಒಂದೇ ಅಷ್ಟೇ, ನಮಗೇನು ಅದು ಪ್ರಯೋಜನ ಇಲ್ಲ.
ಮೋದಿ ಬರಬೇಕು ಅಂತ ಹೇಳಿ
ಮೋದಿ ಬರಬೇಕು ಅಂತಾನೆ, ದೇಶ ಉಳಿಬೇಕು ಅಷ್ಟೇ.
ಹತ್ರ ಬರ್ತಾ ಇದೆ. ಜನರು ಒಲವು ಯಾರ ಕಡೆ ಇದೆ, ಯಾರು ಗೆಲ್ಬೋದು ಅನ್ಸುತ್ತೆ?
ಹಾಂ, BJP Modi.
Modi.
ಹ್ಞೂ,
ಅಂದ್ರೆ ಅಭ್ಯರ್ಥಿ ನೋಡಿ ಓಟ್ ಹಾಕ್ತೀರಾ ಅಥವಾ ಮೋದಿ ನೋಡಿ ಓಟ್ ಹಾಕ್ತೀರಾ?
ಎರಡೂ ನೋಡಬೇಕಾಗತ್ತೆ. ಆದರೆ ಅಭ್ಯರ್ಥಿನೂ ಒಳ್ಳೆಯವರೇ ಇದ್ದಾರಲ್ಲ ನಮಗೆ, ಅಭ್ಯರ್ಥಿನೂ ಒಳ್ಳೆ,
ಈಗ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಸಹ ಜಾರಿಗೆ ಬಂದಿದೆ, ಅದೇನು ಎಫೆಕ್ಟ್ ಆಗಲ್ವಾ?
ಅದೇನು ಎಫೆಕ್ಟ್ ಆಗೋದಿಲ್ಲ.
ಶೋಭಾ ಕರಂದ್ಲಾಜೆ ಲಾಸ್ಟ್ 2 ಟರ್ಮ್ ಇದ್ರು, ಅಷ್ಟೊಂದು ಕೆಲಸ ಮಾಡಿಲ್ಲ, ಬಂದಿಲ್ಲ ಕ್ಷೇತ್ರಕ್ಕೆ ಅಂತೇಳೆಲ್ಲ ಆರೋಪ ಇದೆ.
ಅದುಂಟು. ಆದರೆ ಅದನ್ನೇ ನಾವು ಇಟ್ಕೊಂಡು ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಮೋದಿ ಬೇಕಲ್ಲ, ದೇಶ ಉಳಿಬೇಕು ಅನ್ನೋ ದೃಷ್ಟಿಯಿಂದ ಮೋದಿ ಕೊಡಲೇಬೇಕಂತ.
ಉಡುಪಿಯಲ್ಲಿ 4ಕ್ಕೆ 4 ಕಾಂಗ್ರೆಸ್ಸು, BJP, Chikkamagaluru 4ಕ್ಕೆ 4 ಕಾಂಗ್ರೆಸ್ಸು.
ಹಾಂ, ಹೌದು.
ಸೊ ಫೈಟ್ ಇದೆ ಅಂತ ಅನ್ಸುತ್ತೆ?
ಫೈಟು ಏನಿಲ್ಲ, ಇಲ್ಲ.
ಫೈಟ್ ಇಲ್ಲ.
ಅದು MP ಎಲೆಕ್ಷನ್ನೇ ಬೇರೆ, MLA ಎಲೆಕ್ಷನ್ನೇ ಬೇರೆ. ಏನೇ ಇದ್ದರೂ ನಮ್ಮ ದೇಶದ ಗೌರವ ಜಾಸ್ತಿ ಆಗಿದೆ ಹೊರಗಡೆ ದೇಶದಲ್ಲಿದ್ದರೆ.
ಡೀಸೆಲ್ ಪೆಟ್ರೋಲು
ಈಗ ನಮ್ಮ ಮಗ ಹೊರಗಡೆ ಇದ್ದಾನೆ ಜರ್ಮನಿಯಲ್ಲಿ, ಇವತ್ತು ಅವರಿಗೆಲ್ಲ ಇರುವಂಥ ಬೆಲೆಯೇ ಬೇರೆ. ಅಲ್ಲಿ ಹೇಳ್ತಾರಂತೆ, ನೀವು ಇಂಡಿಯಾದವರು ಇವತ್ತು ಫೈನಾನ್ಸಿಯಲಿ ಒಳ್ಳೆ ಇಂಪ್ರೂವ್ ಆಗಿದ್ರಿ, ಇಂಡಿಯಾದವರು ಅಂದರೆ ಒಂದು ರೆಸ್ಪೆಕ್ಟ್ ಉಂಟು. ಅದು ಮೋದಿ ಹೋದ್ಮೇಲೆ ಇವರೆಲ್ಲ ಹಿಂದ್ಗಡೆ ಬೆಂಚಲ್ಲಿ ಕೂತ್ಕೊಂಡು ಬರ್ತಿದ್ದಾರೆ ಮುಂಚೆ, ಹೋಗಿದ್ದು ಗೊತ್ತಾಗಲ್ಲ, ಇಂಡಿಯಾದವರು ಬಂದಿದ್ದು ಗೊತ್ತಾಗ್ತಿರಲಿಲ್ಲ, ಹಂಗಿತ್ತು.
ಚುನಾವಣೆ ಎಲೆಕ್ಷನ್ ಈಗ ಹತ್ರ ಬರ್ತಾ ಇದೆ, ಜನರು ಒಲವು ಯಾರ ಕಡೆ ಇದೆ, ಯಾರು ಗೆಲ್ಬೋದು ಅನ್ಸುತ್ತೆ?
ಹ್ಞೂ, ಇಲ್ಲಿ ಜನರ ಒಲವು ಮೋದಿ ಬಲ ಇದೆ. ಅಂದರೆ ಜಯಪ್ರಕಾಶ್ ಹೆಗಡೆ ಕಾಂಗ್ರೆಸ್ ಅವರು ಬಲವಾಗಿದ್ದಾರೆ, ಒಳ್ಳೆಯ ಕ್ಯಾಂಡಿಡೇಟು. ಇನ್ನು ನಮ್ಮ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರಿಗಿಂತ ಒಂದು ಕೈ ಜಾಸ್ತಿನೇ ಇದ್ದಾರೆ. ಹೇಳ್ಬೇಕಂತಂದರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ವಿನ್ ಆಗೋ ಚಾನ್ಸಸ್ ಇದೆ, ಆಗ್ತಾರೆ. ಮತ್ತು ನಾಡಿನ ಎಲ್ಲ ಕೋಟಾ ಶ್ರೀನಿವಾಸ್ಗಿಂತ ಮೋದಿ ನೋಡಿಕೊಂಡು ಓಟ್ ಹಾಕೋಂಥವ್ರು ಇದ್ದಾರೆ. ಜೈ ಮೋದಿ, ಜೈ ಶ್ರೀರಾಮ್.
ಕಳೆದ 2 ಸಲ ಇದು ನಮ್ಮಲ್ಲಿ BJP ಸಂಸದರೇ ಗೆದ್ದಿದ್ರು.
ಹಾಂ,
ಸೊ ನಿರೀಕ್ಷೆಗೆ ತಕ್ಕಂತ ಕೆಲಸ ಮಾಡಿದಾರಾ, ಅಭಿವೃದ್ಧಿ ಆಗಿದೆಯಾ?
ಆ ಶೋಭಕ್ಕ ಅಂತಿದ್ರು, ಅದು ಯಾವಾಗಲೂ ಒಂದು ಸತಿ ಬಂದು ಹೋಗ್ತಾಯಿದ್ರು. ಆ ಬ್ಯಾನರಲ್ಲಿ ಒಂದು ಸತಿ ನೋಡಿದ್ವಿ, ಕೆಲಸ ಮಾಡಿದ್ದೇನೂ ನೋಡಿರಲಿಲ್ಲ. ಅವರೇ ನಿಂತಿದ್ರು ಈ ಸತಿ BJPಲಿ ವಿನ್ ಆಗಲ್ಲ, ಶೋಭಕ್ಕ ನಿಂತರೆ ವಿನ್ ಆಗಲ್ಲ, ಹಂಗಾಗಿ ಕೋಟ ನಿಂತಿರೋದ್ರಿಂದ ವಿನ್ ಆಗ್ತಾರೆ.
ಈಗ ಮೋದಿ ಅವರು ಈಗ ಪೆಟ್ರೋಲು ಡೀಸೆಲ್ ಪ್ರೈಸ್ ಎಲ್ಲ ಜಾಸ್ತಿ ಮಾಡಿದ್ದಾರೆ ಸರ್ಕಾರ ಬಂದ ಮೇಲೆ ಅಂತ ಹೇಳಿ ಒಂದು ಆರೋಪ ಇದೆ.
ಹಾಂ,
ಆಮೇಲೆ ಖಾಸಗೀಕರಣ ಮಾಡ್ತಾರೆ, ಮಾರಿದ್ದಾರೆ ಅಂತ ಹೇಳಿ ಒಂದು ಕಾಂಗ್ರೆಸ್ನವರಿಂದ ಆರೋಪ ಇದೆ.
ಹೌದು.
ಅದ್ರ ಬಗ್ಗೆ ನೀವು ಹೇಗೆ ಸಮರ್ಥನೆ ಮಾಡ್ತೀರಿ?
ಹಾಂ, ಆ ಥರ ಸಮರ್ಥನೆ ಅಂತಂದರೆ ಈಗ ನೋಡಿ, ಕಾಂಗ್ರೆಸ್ನಲ್ಲಿದ್ದಾಗ ಏನೇನಾಗಿತ್ತು ಅಂತ ಗೊತ್ತಿದೆ ಜನಗಳಿಗೆ. ಈಗ ಬಿಟ್ಟಿ ಭಾಗ್ಯಗಳು ಏನೇನು ಕೊಟ್ಟಿದ್ದಾರೆ, ಅದು ಯಾರಿಗೆ ಉಪಯೋಗ ಆಗ್ತಿದೆ, ಯಾರಿಗೆ ಎಷ್ಟು ಹೆಲ್ಪ್ ಆಗ್ತಿದೆ ಗೊತ್ತಾಗ್ತಿಲ್ಲ. ಅದರಲ್ಲಿ ಲಾಭಕ್ಕಿಂತ ನಷ್ಟನೇ ಆಗ್ತಿರೋದು ಜಾಸ್ತಿ, ಅನಾನುಕೂಲಗಳು ಜಾಸ್ತಿ ಆಗ್ತಿರೋದು. ಹೆಂಗೋ ಈಗ ದುಡ್ಕೊಂಡು ತಿಂತಿದ್ರು, ಈಗ ಕುತ್ಕೊಂಡು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ದಾರೆ, ಸೋಂಬೇರಿಗಳಾಗಿದ್ದಾರೆ. ಈಗ 300 ರೂಪಾಯಿ 400 ರೂಪಾಯಿ ಕೆಲ್ಸಕ್ಕೆ ಹೋಗ್ತಾಯಿದ್ರು ಹೋಗ್ತಾನೆ ಇಲ್ಲ. ಯಾಕೆಂದರೆ ಅಕ್ಕಿ ಫ್ರೀ ಇದೆ, ಬಸ್ ಫ್ರೀ ಇದೆ, ಎಲ್ಲ ಫ್ರೀ ಇದೆ, ಇನ್ನೇನು ಬೇಕು ಅಂತ ಈ ಥರ ಇದೆ.
ಜಯಪ್ರಕಾಶ್ ಹೆಗಡೆ ಗೆಲ್ಲಬೇಕು ಅಂತ ಅನಿಸ್ತಾ ಇದೆ. ಒಲವು ನಮಗೆ ಅವರೇ ಬೇಕು ಅಂತ. ಜಯಪ್ರಕಾಶ್ ಹೆಗಡೆ ಕೆಲಸ ಚಂದ ಮಾಡ್ತಿದ್ದಾರೆ. ಅವ್ರ ಹೆಸ್ರಲ್ಲಿ ಅವರು ಮತ ಕೇಳ್ತಾ ಇದ್ದಾರೆ, ಬೇರೆಯವ್ರ ಹೆಸ್ರಲ್ಲಿ ಕೇಳ್ತಾ ಇಲ್ಲ. ಹಾಗಾಗಿ ನಾವು ಕಾಂಗ್ರೆಸ್ಸಿಗೆ ಮತ ನೀಡ್ತೀವಿ.
ಈಗ ವ್ಯಕ್ತಿ ಮುಖ ನೋಡ್ತೀರಾ ಅಥವಾ ಪಕ್ಷ ಅಂತ ಓಟ್ ಹಾಕ್ತೀರಾ?
ನಾವು ವ್ಯಕ್ತಿ ಮುಖ ನೋಡೋರು, ಪಕ್ಷ ಅಂತ ನೋಡಿ ಹಾಕಲ್ಲ.
ಈ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳೇನು ಬಂದಿದೆ, ಅದು ಸರಿಯಾಗಿ ಜನರಿಗೆ ಸಮರ್ಪಕವಾಗಿ ಸಿಗ್ತಾ ಇದೆ, ಯೂಸ್ ಆಗ್ತಾ ಇದೆಯಾ?
ನಮಗೆ ಯೂಸ್ ಆಗ್ತಾ ಇದೆ ಅಂತ ನನ್ನ ಅನಿಸಿಕೆ ಇದೆ. ಯೂಸ್ ಆಗ್ತಾ ಇದೆ, ಯಾಕಂದರೆ ನಮ್ಮೂರಲ್ಲೇ ನೋಡ್ತಾ ಇರೋ ಪ್ರಕಾರ ಎಲ್ಲ ಕಡೆ ಸೇರ್ತಾ ಇದೆ. ಲೇಡೀಸಿಗೆ ಗೃಹಲಕ್ಷ್ಮಿ ಯೋಜನೆ ಅವೆಲ್ಲ ಬರ್ತಾಯಿದೆ. ಕರೆಂಟಿಂದ ಎಷ್ಟೋ ಜನಕ್ಕೆ ಹೆಲ್ಪ್ ಆಗ್ತಾಯಿದೆ, ಸುಮಾರು ಯೂಸ್ ಆಗ್ತಾಯಿದೆ.
ಲಾಸ್ಟ್ ಟೈಮ್ ಎರಡು ಅವಧಿಗೆ ಬಿಜೆಪಿ ಸಂಸದರೇ ಇದ್ರು ಇಲ್ಲಿ, ಕೆಲಸ ಮಾಡಿದಾರ, ಜನರ ಕೈಗೆ ಸಿಗ್ತಾ ಇದೆ.
ಹಾಂ, ಶೋಭಾ ಕರಂದ್ಲಾಜೆ ನಿಮಗೆ ಗೊತ್ತಿದ್ದಂಗೆ ಉಡುಪಿ ಇದ್ರ ಅಲ್ಲಿ ಬೇಡ ಅಂತ ಸ್ಟ್ರೈಕ್ ಮಾಡಿದರು. 1 ರೂಪಾಯಿ ನಮಗೆ ಯಾವುದೇ ಯೋಜನೆ ಬಂದಿಲ್ಲ, ಯಾವುದೇ ದುಡ್ಡು ಬಂದಿಲ್ಲ. ಜಯಪ್ರಕಾಶ್ ಹೆಗಡೆ ಇದ್ದಾಗ ನಮ್ಮ ಇದರಲ್ಲಿ ಒಂದು 20 ಲಕ್ಷ ನೀರಿಗೆಲ್ಲ ಗ್ರ್ಯಾಂಟ್ ತೊಗೊಂಡಿದ್ವಿ. ಇಲ್ಲಿ ಯಾವುದೂ ತೊಗೊಂಡಿಲ್ಲ, 1 ರೂಪಾಯಿ ಕೆಲಸ ಇಲ್ಲ. ಸಂಸದ ಇದ್ದಾರಂತಲೇ ಗೊತ್ತಿರಲ್ಲ ಶೋಭಾ ಕರಂದ್ಲಾಜೆ ಅಂತ. ಯಾವುದೋ ಮೋದಿ ಮುಖ ನೋಡಿ ಓಟ್ ಹಾಕಿ, ಮೋದಿ ಮುಖ ನೋಡಿ ಓಟ್ ಹಾಕಿ, ಎಲ್ಲ ಮೋದಿ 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 ಅಂತ ಬಂದರು ಬಿಟ್ಟರೆ ಶೋಭಾ ನನ್ನ ಇದ್ರಲ್ಲಿ ಓಟ್ ಹಾಕಿ ಅಂತ ಬರೋರು ಯಾರೂ ಇರಲ್ಲ. ಈ ಸರಿ ಜಯಪ್ರಕಾಶ್ ಹೆಗಡೆಗೆ ನಾವು ಒಂಚೂರು ಸಪೋರ್ಟ್ ಮಾಡೋಣ ಅಂತ.
ಈ ಸ್ಥಳೀಯ ಸಮಸ್ಯೆಗಳನ್ನು ನೋಡಿದಾಗ ಮುಂದಿನ ಸಂಸದರು ಯಾವ್ದ್ರ ಕಡೆ ಹೆಚ್ಚು ಗಮನ ಕೊಡಬೇಕು?
ಮುಂದಿನ ಇದ್ರ ಪ್ರಕಾರ ಇಲ್ಲಿ ರೋಡಿಂದು, ಇಲ್ಲಿ ಸಾಮಾನ್ಯ ಮಲೆನಾಡು ಇದರಲ್ಲಿ ಸುಮಾರು ಸಮಸ್ಯೆ ಇದೆ. ಹುಲಿ ಯೋಜನೆ ಅದ್ರದ್ದೆಲ್ಲ ಯಾವುದೂ ಇನ್ನೂ ಕಂಪ್ಲೀಟ್ ಗೊತ್ತಾಗಿಲ್ಲ, ಅದ್ರ ಬಗ್ಗೆ ಒಂದು ಸಮಸ್ಯೆ ಇದೆ, ಅದೊಂದು ನೋಡಬೇಕು. ಆಮೇಲೆ ಇನ್ನು ಮಲೆನಾಡು ಅಂದಮೇಲೆ ಕರೆಂಟಿಂದು ರೋಡಿನ ವ್ಯವಸ್ಥೆ ಭಾರಿ ಇದೆ, ಅದೊಂಚೂರು ಸರಿ ಮಾಡಬೇಕು. ಆದಷ್ಟು ಎಷ್ಟು ಕೇಂದ್ರದಿಂದ ಎಷ್ಟಾಗುತ್ತೋ ಅಷ್ಟು ಫಂಡಿಂಗ್ ಇಲ್ಲಿಗೆ ತರಬೇಕು ಅಂತ ನಮ್ಮದೊಂದು ಆಸೆ.
ಈ ಕೇಂದ್ರದಲ್ಲೂ ಕಾಂಗ್ರೆಸ್ ಸರ್ಕಾರನೇ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ?
ನಮಗೆ ಬರಬೇಕು ಅಂತ ಆಸೆ, ಅಲ್ಲಿ ಕಾನ್ಫಿಡೆನ್ಸು ಒಂದು ಸ್ವಲ್ಪ ಕಮ್ಮಿ ಇದೆ.
ಅಕಸ್ಮಾತ್ ಈ ಕೇಂದ್ರದಲ್ಲಿ ಬಿಜೆಪಿ ಬಂದು ಇಲ್ಲಿ ಕಾಂಗ್ರೆಸ್ ಬಂದ್ರೆ ಅವಾಗ ಅಭಿವೃದ್ಧಿ ಸಾಧ್ಯ ಆಗುತ್ತಾ?
ಹಾಂ,
ಕೋಆರ್ಡಿನೇಟ್?
ಸಾಧ್ಯ ಆಗುತ್ತೆ, ಯಾಕಂದರೆ ಮನುಷ್ಯ ಒಳ್ಳೆ ಮನುಷ್ಯ. ಈಗ ಒಂದು ವ್ಯಕ್ತಿತ್ವ ಹೋದ್ವು ಅಂದರೆ ಅವರು ಯಾವುದೇ ಪಕ್ಷ ನೋಡುವಂಥ ಮನುಷ್ಯ ಅಲ್ಲ ಅವನು. ಸೊ ಹಾಗಾಗಿ ಅವರಿಗೆ ಸಪೋರ್ಟ್ ಮಾಡೋಣ ಅಂತ ಈ ಸರಿ.